ಹಾಗಾಗಿ ಒಂದು ಗುರುತರವಾದಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಇಡೀ ಸಮಾಜದ ಕಣ್ಣುಗಳು ನಿಮ್ಮ ಮೇಲಿದೆ. ಹಾಗಾಗಿ ಇಡೀ ಸಮಾಜದ ಕಣ್ಣುಗಳು ನಿಮ್ಮ ಮೇಲೆ ಇದ್ದಾವೆ ಅಂತ ಹೇಳಿದ್ರೆ ನೀವು ಯಾವ ರೀತಿ ಇರಬೇಕು, ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ನಾನು ಹೇಳೋದಲ್ಲ, ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ನೀವೇನೇ ಆತ್ಮಾವಲೋಕನವನ್ನು ಮಾಡ್ಕೊಳ್ಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಶಿಕ್ಷಕ ನಿಜವಾಗಿ ಧೈರ್ಯವಾಗಿ ನಿಂತು ನೈತಿಕತೆಯಿಂದ ಆತ್ಮವಿಶ್ಲೇಷಣೆ, ಆತ್ಮಾವಲೋಕನ ಮಾಡಿಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ದೇಶದ ಒಂದು ಉತ್ಥಾನದ ಒಂದು ಪ್ರಗತಿಯ ಸಂಕೇತ ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಆ ದೃಷ್ಟಿಯಿಂದ ಗುರುತರವಾದಂಥ ಜವಾಬ್ದಾರಿಯನ್ನು ನಿಮ್ಮ ಮೇಲೆ ಇರೋದ್ರಿಂದ, ಇಡೀ ಸಮಾಜ ನಿಮ್ಮನ್ನು ನಿರೀಕ್ಷೆ ಇಟ್ಟು ನೋಡ್ತಾ ಇರೋದ್ರಿಂದ, ಹಾಗಾಗಿ ಮಾದರಿಯಾಗಿ ಈ ದೇಶವನ್ನು ಕಟ್ಟುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ನಿಮ್ಮಲ್ಲಿ ವಿಶೇಷವಾಗಿ ಕರ್ತವ್ಯ ಪ್ರಜ್ಞೆ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು, ಸಾಮಾಜಿಕ ಹೊಣೆಗಾರಿಕೆ ಇರಬೇಕು. ಸೋಷಿಯಲ್ ಆಬ್ಲಿಗೇಷನ್ಸ್ ಅಂತ ಏನು ಕರಿತೀವಿ, ಆ ಸೋಷಿಯಲ್ ಆಬ್ಲಿಗೇಷನ್ಸ್, ಸಾಮಾಜಿಕ ಋಣ ಅಂತ ಏನು ಕರಿತೀವಿ, ಆ ಋಣವನ್ನು ತೀರಿಸ್ಬೇಕು. ಇವತ್ತು ನೀವು ಶಿಕ್ಷಕರಾಗಿರೋದು ಯಾಕೆ ಅಂತ ಹೇಳಿದ್ರೆ, ನಿಮಗೂ ಯಾರೋ ಒಬ್ಬರು ನಿಮಗೆ ಬದುಕನ್ನು ಪಾಠ ಹೇಳಿ ಪಾಠ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನೀವ್ಯಾರೂ ಹುಟ್ಟಿನಿಂದಲೇ ಶಿಕ್ಷಕರಾಗಿ ಹುಟ್ಟಿಲ್ಲ, ನಿಮ್ಮನ್ನೂ ಕೂಡ ಒಬ್ಬ ಶಿಕ್ಷಕರಾಗಿ ಮೂರ್ತಿಯಾಗಿ ಕೆತ್ತಿ ನಿಲ್ಲಿಸಿರೋರು ಯಾರೋ ಹಿಂದೆ ಯಾರೋ ಇದ್ದಾರೆ. ಹಾಗಾಗಿ ನಿಮ್ಮ ಬದುಕಿನಲ್ಲೂ ಕೂಡ ಶಿಕ್ಷಕರ ಪಾತ್ರ ಎಷ್ಟಿದೆಯೋ ಅದೇ ರೀತಿ ಬೇರೆಯವರ ಬದುಕಿನಲ್ಲೂ ನಿಮ್ಮ ಪಾತ್ರ ಅತಿ ಅವಶ್ಯಕವಾಗಿದೆ. ಇದು ನೀವು ಅರ್ಥೈಸ್ಕೋಬೇಕು. ಇವತ್ತು ನಾನು ಇಲ್ಲಿ ನಿಂತೀನಿ ಅಂದರೆ ನಮ್ಮ ಬದುಕಿನಲ್ಲೂ ಅನೇಕ ಶಿಕ್ಷಕರ ಪಾತ್ರ ಇದೆ, ಅದನ್ನು ನೆನೆಸ್ಕೊಳ್ಬೇಕು. ಅದೇ ರೀತಿ ನೀವು ನೆನೆಸ್ಕೊಳ್ಬೇಕು. ಅದೇ ರೀತಿ ನಿಮ್ಮ ಜವಾಬ್ದಾರಿ ಬಗ್ಗೆ ನೀವು ತಾವೆಲ್ಲರೂ ಕೂಡ ಇದು ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಆಗಲೇ ಹೇಳ್ದಂಗೆ ಸಮಾಜ ನಿಮ್ಮ ಮೇಲೆ ಅಪಾರವಾದಂಥ ನಿರೀಕ್ಷೆ ಇರೋದ್ರಿಂದ ನಿಮ್ಮ ಕಾರ್ಯವೈಖರಿ ಆಗಿರ್ಬೋದು, ನಿಮ್ಮ ಬದ್ಧತೆ ಆಗಿರ್ಬೋದು, ಕಾಯಕ ನಿಷ್ಠೆ ಆಗಿರ್ಬೋದು, ನಿಮ್ಮಲ್ಲಿರುವಂಥ ಎಲ್ಲ ಗುಣಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮ ಮಕ್ಕಳು, ಶಾಲೆಯಲ್ಲಿರುವಂಥ ಮಕ್ಕಳು ನಿಮ್ಮನ್ನು ನೋಡಿ ಕಲಿಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಇಷ್ಟು ವಿನಂತಿ ಏನಂತ ಹೇಳಿದ್ರೆ, ಶಿಕ್ಷಕರಾಗಿರ್ತಕ್ಕಂಥವರಿಗೆ ವಿಶೇಷವಾದಂಥ ಜವಾಬ್ದಾರಿ ಇದೆ, ಆ ವಿಶೇಷವಾದಂಥ ಹೊಣೆಗಾರಿಕೆ ಇದೆ. ನಾವು ಒಂದು ಕಡೆ ಹೇಳ್ಬೇಕಾದ್ರೆ ರೆಸ್ಪಾನ್ಸಿಬಿಲಿಟಿ ಆ್ಯಂಡ್ ಅಕೌಂಟಬಿಲಿಟಿ ಅವೆರಡೂ ಕೂಡ ಪ್ಯಾರಲಲ್ಲಿ ಹೋಗ್ತಾ ಇರುತ್ತೆ. ಜವಾಬ್ದಾರಿ ಇದೆ ಅಂದರೆ ಅದ್ರ ಜೊತೆಗೆ ಹೊಣೆಗಾರಿಕೆನೂ ಇದೆ ಅಂತ ಅರ್ಥ. ನನಗೆ ಜವಾಬ್ದಾರಿ ಮಾತ್ರ ಬೇಕು, ಹೊಣೆಗಾರಿಕೆ ಬೇಡ ಅಂದರೆ ತಪ್ಪಾಗತ್ತೆ. So we have to accept both responsibility and accountability. ಯಾರು ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನು ಅಕ್ಸೆಪ್ಟ್ ಮಾಡ್ತಾರೆ ಅವರು ಅವರ ಒಂದು ವೃತ್ತಿರಂಗದಲ್ಲಿ ಜಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಶಿಕ್ಷಕ ರಾಷ್ಟ್ರದ ರಕ್ಷಕ ಅಂತ ನಾನು ಮೊದಲನೇ ಅಂಶವನ್ನು ಹೇಳಿದೆ. ಎರಡನೇ ಅಂಶಕ್ಕೆ ಬಂದರೆ ಶಿಕ್ಷಕ ವೃತ್ತಿ ನಾನು ಆಗಲೇ ಹೇಳಿದಂತೆ ಬೇರೆ ಎಲ್ಲ ವೃತ್ತಿಗಳಿಗಿಂತಲೂ ಕೂಡ ಅತ್ಯಂತ ಒಂದು ಪವಿತ್ರವಾದಂಥ ವೃತ್ತಿ. ನೀವೆಲ್ಲರೂ ಕೂಡ ಎದೆ ಮುಟ್ಟಿಕೊಂಡು ಎದೆ ತಟ್ಟಿಕೊಂಡು ಹೇಳ್ಬೋದು, ನನಗೆ ಶಿಕ್ಷಕ ವೃತ್ತಿ ಸಿಗಲಿಕ್ಕೆ ನನ್ನ ಪೂರ್ವಜನ್ಮದ ಪುಣ್ಯದ ಫಲ ಅಂತ ಹೇಳ್ಬೇಕಾಗತ್ತೆ. ಎಲ್ರಿಗೂ ಆ ಭಾಗ್ಯ ಸಿಗೋದಿಲ್ಲ. ನೂರಾರು ಮಕ್ಕಳ, ಸಾವಿರಾರು ಮಕ್ಕಳ ಬದುಕನ್ನು ಬೆಳಗಿಸುವಂಥ ಶಕ್ತಿ ನಿಮಗಿದೆ ಅಂತೇಳಿದ್ರೆ ಅನ್ಕೊಂಡಿದ್ದೆ ಈ ಬಡ ಮೇಷ್ಟ್ರು ಕೆಲಸ ಸಿಕ್ಬಿಡ್ತು ಅಂತೇಳಿ. ನೀವು ಬಡ ಮೇಷ್ಟ್ರು ಆಗಿರ್ಬೋದು, ಆದರೆ ನಿಜವಾಗಲೂ ಕೂಡ ಶ್ರೀಮಂತ ಮೇಷ್ಟ್ರು ಅಂತ ನಾನು ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಆ ಬಡ ಮೇಷ್ಟ್ರು ಅನ್ನೋ ಪದ that I don't like it. ಬಡ ಮೇಷ್ಟ್ರು ಯಾರೂ ಇಲ್ಲ, ಪ್ರತಿಯೊಬ್ಬ ಶಿಕ್ಷಕರು ಕೂಡ ಶ್ರೀಮಂತ ಮೇಷ್ಟ್ರನೇ. ಯಾಕೆಂದರೆ ಅವರಿಗೆ ಒಂದು ಸಿರಿವಂತ ಗುಣಗಳಿದ್ರೆ ನಿಜವಾದಂಥ ಶ್ರೀಮಂತ ಮೇಷ್ಟ್ರೇ ಅವರು. ಹಾಗಾಗಿ ಬಡ ಮೇಷ್ಟ್ರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಂದಾದ ಮೇಲೆ ಕೆಲವರು ಹೇಳ್ತಾರೆ, ಆಕಸ್ಮಿಕವಾಗಿ ಒಂದು ಹುದ್ದೆಗೆ ಬಂದಿರ್ತಾರೆ, ಕೆಲವರು ಆಯ್ಕೆ ಮಾಡ್ಕೊಂಡು ಹುದ್ದೆಗೆ ಬಂದಿರ್ತಾರೆ. ನೀವು ಬೈ ಚಾಯ್ಸ್ ಆದರೂ ಬನ್ನಿ, ಬೈ ಚಾನ್ಸ್ ಆದರೂ ಬನ್ನಿ, ಒಂದು ವೃತ್ತಿಗೆ ಪ್ರವೇಶ ಮಾಡಿದ ಮೇಲೆ ಆ ಒಂದು ವೃತ್ತಿಗೆ, ಆ ಒಂದು ಕ್ಷೇತ್ರಕ್ಕೆ ಜಸ್ಟಿಸ್ ಕೊಡೋದು ಮುಖ್ಯ. ನೀವು ಇಷ್ಟಪಟ್ಟಿದ್ದು ಸಿಗ್ಲಿಲ್ಲ ಅಂದರೆ ಸಿಕ್ಕಿದ್ದನ್ನ ಏನು ಮಾಡಬೇಕು? ಇಷ್ಟಪಡಬೇಕು. ಆ ಗುಣವನ್ನು ನಾವು ಕಲ್ತ್ಕೊಂಡ್ರೆ ನಮಗೆ ಆತ್ಮತೃಪ್ತಿ ಅನ್ನೋದು ಸಿಗುತ್ತೆ. ಇಡೀ ಜೀವನ ಎಲ್ಲ ಅಯ್ಯೋ ನಾನು ಹಂಗೆ ಅನ್ಕೊಂಡಿದ್ದೆ ಅದಾಗಲಿಲ್ಲ, ಅಯ್ಯೋ ನಾನು ಹಂಗೆ ಅನ್ಕೊಂಡಿದ್ದೆ ಅದಾಗಲಿಲ್ಲ, ಇದನ್ನೇ ನಾವು ಅಯ್ಯೋ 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 ಅಂತ ಕಳೀತಾ ಇದ್ರೆ ನಿಮಗೆ ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಬಯಸಿದ್ರಿ, ನೀವು ಕೂಡ ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ರಿ, ಇಂಜಿನಿಯರ್ ಆಗ್ಬೇಕು ಅನ್ಕೊಂಡಿದ್ರಿ, I A S ಅಧಿಕಾರಿ ಆಗ್ಬೇಕು ಅನ್ಕೊಂಡಿದ್ರಿ, ಕೆ ಎಸ್ ಅಧಿಕಾರಿ ಆಗ ಅನ್ಕೊಂಡು ಅಂದಿದ್ರಿ ಅನ್ಕೊಂಡಿದ್ರಿ, ಆಗ್ಲಿಲ್ಲ. ಆದರೆ ನೀವು ಅದು ಸಿಗ್ಲಿಲ್ಲ ಅಂತ ಹೇಳಿ ಅದ್ರ ಬಗ್ಗೆನೇ ಮಾತನಾಡ್ತಾ ಹೋದರೆ ಉಪಯೋಗ ಇಲ್ಲ. ಏನು ಸಿಕ್ಕಿದೆ ಅದನ್ನು ಅಕ್ಸೆಪ್ಟ್ ಮಾಡಿ. Acceptance is more important in life. ಪ್ರತಿಯೊಂದು ಜೀವನದ ಪ್ರತಿಯೊಬ್ಬರ ಬದುಕಿನಲ್ಲಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಯಾವುದು ಅಂತ ಹೇಳಿದ್ರೆ ಅಕ್ಸೆಪ್ಟೆನ್ಸ್, ಅಕ್ಸೆಪ್ಟೆನ್ಸ್, ಅಕ್ಸೆಪ್ಟೆನ್ಸ್. ನಿಮಗೆ ತೊಂದರೆ ಆಯ್ತಾ, you have to accept. ಕಷ್ಟ ಬಂತಾ, you have to accept. ಸಂತೋಷ ಸಿಗ್ತಾ, you have to accept. Acceptance is the most remedial thing in life. ನೀವು ಅದನ್ನು ಅಕ್ಸೆಪ್ಟ್ ಮಾಡಿಕೊಳ್ಳುವಂಥದ್ದನ್ನು ನೀವು ಕಲೀಲಿಲ್ಲ ಅಂತೇಳಿದರೆ ಅನಗತ್ಯವಾಗಿ ನಿಮ್ಮ ಮನಸ್ಸನ್ನು ತಲೆ ಕೆಡಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಫಸ್ಟು ಅಕ್ಸೆಪ್ಟೆನ್ಸ್, ಏನು ಸಿಕ್ಕಿದೆ ಅದನ್ನು ನೀವು ಒಪ್ಕೊಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.